ಇನ್ನು ಬಿಗ್ ಬಾಸ್ ಅಭಿಮಾನಿಗಳಿಗೆ ಇದೊಂದು ದೊಡ್ಡ ಮಟ್ಟಿಗೆ ಶಾಕ್ ಅಂತ ಕೂಡ ಹೇಳ್ಬೋದು. ಸಿಂಗರ್ ಹನುಮಂತ ಇನ್ನು ನೆನಪು ಮಾತ್ರ ಆಗದ ನಿಜಕ್ಕೂ ಇದು ಆಗಿರೋದು ಏನು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಕುರಿಗಾಯಿ ಹನುಮಂತ ಸಾಕಷ್ಟು ನಂಬಿಕೆಗಳನ್ನ ಇಟ್ಕೊಂಡು ಬಿಗ್ ಬಾಸ್ ಮನೆಗೆ ಬಂದರೂ ಕೂಡ ಅದೇ ಥರ ಜನಗಳ ನಂಬಿಕೆಯೂ ಸಹ ಉಳಿಸ್ಕೊಂಡಿದ್ದಾರೆ. ಹಾಗೆ ಕುರಿಗಾಯಿ ಹನುಮಂತ ಅವರು ಅವರಾಗಿದ್ದಾರೆ. ಎಲ್ಲರೂ ಕೂಡ ಗೌತಮಿ ನಾನು ಪಾಸಿಟಿವಿಟಿ ಪಾಸಿಟಿವಿಟಿ ಅಂತ ಹೇಳಿ ಈಗ ನೆಗೆಟಿವಿಟಿಗೆ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹೊರಗಡೆ ಜನಕ್ಕೆ ಸ್ವಲ್ಪ ಸಹ ಇಷ್ಟ ಇಲ್ಲದ ರೀತಿಯಲ್ಲಿ ಆಗೋಗಿದ್ದಾರೆ ನಮ್ಮ ಗೌತಮಿಯವರು. ಇದೇ ಸಂದರ್ಭದಲ್ಲಿ ನಮ್ಮ ಕುರಿಗಾಯಿ ಹನುಮಂತ ವಿಚಾರಕ್ಕೆ ಬಂದರೆ ಈಗ ಅವರಿಗೆ ತೀವ್ರವಾದ ಆರೋಗ್ಯದ ಸಮಸ್ಯೆ ಕೂಡ ಕಾಡ್ತಾ ಇದೆ ಅಂತ, ಅವರಿಗೆ ತೀವ್ರ ಜ್ವರವನ್ನು ಕೂಡ ಬಂದಿದೆ. ಇದೇ ಕಾರಣಕ್ಕಾಗಿ ಅವರು ಈಗಾಗಲೇ 2-3 ಬಾರಿ ಕ್ಯಾಮ್ರಾ ಮುಂದೆ ಸಹ ಹೇಳ್ಕೊಂಡಿದ್ದಾರೆ. ಇನ್ನು ಇದರಿಂದ ಮನಸ್ಸಲ್ಲಿ ಇಟ್ಕೊಂಡಿರುವಂಥ ಬಿಗ್ ಬಾಸ್ ಅವರು ಕೂಡ ಇದನ್ನು ಸುದೀಪ್ ಅವರು ಮುಂದೆ ಕೂಡ ತಂದಿದ್ದಾರೆ. ಇನ್ನು ಸುದೀಪ್ ಅವರು ಹನುಮಂತ ಅವರ ಮನವಿಯನ್ನು ಸಲ್ಲಿಸಿ ತೆಗೆದುಕೊಂಡು ಬಹುತೇಕ ಹನುಮಂತ ಅವರ ಹೊರ ಕಳಿಸ್ಬೋದು ಅಂತ ಹೇಳಲಾಗ್ತಾ ಇದೆ. ವೈಲ್ಡ್ ಕಾರ್ಡ್ ಎಂಟ್ರಿಲಿ ಬಂದಿದ್ದು ಕೂಡ ನಮ್ಮ ಕುರಿಗಾಯಿ ಹನುಮಂತರೇ ವಿನ್ ಆಗ್ತಾರೆ ಅಂತ ಸಹ ಹೇಳಲಾಗಿತ್ತು. ಆದರೆ ಈಗ ಅವರು ತೀರಾ ಆರೋಗ್ಯ ಹದಗೆಟ್ಟಿರೋದ್ರಿಂದ ಸದ್ಯ ಸುದೀಪ್ ಅವರಿಗೆ ಯಾವ ನಿರ್ಧಾರ ತೆಗೆದುಕೊಳ್ತಾರೆ ಅಂತ ನೋಡಬೇಕಾಗಿದೆ. ಬಟ್ ಕುರಿಗಾಯಿ ಹನುಮಂತ ನನ್ನ ನಿಜಕ್ಕೂ ಆಗ್ತಾ ತುಂಬ ಜ್ವರ ಕಾಡ್ತಾ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಈ ಮೂಲಕ ಇನ್ನೂ ನೆನಪಾಗಿ ಉಳಿಯಲಿದ್ದಾರೆ.